ನಮಸ್ಕಾರ ಸ್ನೇಹಿತರೆ, ನಾನು K Vijaya Rajesh, KVR Talksಗೆ ಸ್ವಾಗತ. ಈ ದಿನ ನಾನು ತಂದಿರುವಂಥ ಸಬ್ಜೆಕ್ಟ್ ಗೋಲ್ಡ್, ಅಂದರೆ ಚಿನ್ನ. ಚಿನ್ನದ ಬಗ್ಗೆ ಎಲ್ಲರಿಗೂ ಇಷ್ಟ. ಇದು ನಮ್ಮ ಜೀವನದಲ್ಲಿ ಎರಡು ರೀತಿ ವರ್ಕ್ ಆಗುತ್ತೆ. ಒಂದು, ನಮ್ಮ ಜೀವನದ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ನಮಗೆ ಚಿನ್ನ ಅವಶ್ಯಕತೆ ಇದೆ ಮತ್ತು ಹೂಡಿಕೆ ಅಂತ ಕೂಡ ನೋಡಿದಾಗಲೂ ಕೂಡ ಅದರದ್ದೊಂದು ಉಪಯುಕ್ತತೆ ಇದೆ. ನಾನು ಹೂಡಿಕೆ ರೂಪದಲ್ಲಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಚಿನ್ನ ಬಹಳಷ್ಟು ಜನಕ್ಕೆ ಅರ್ಥ ಆಗೋದಲ್ಲಿ ಯಾಕೆ ಅದು ಪ್ರತಿದಿನ ರೇಟ್ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ ಅನ್ನೋದು. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ ಚಿನ್ನದ ಉತ್ಪಾದನೆ ಇಲ್ಲ. 99% ಚಿನ್ನವನ್ನು ನಾವು ಹೊರಗಡೆಯಿಂದ ತೆಗೆದುಕೊಳ್ತೀವಿ. ಹಾಗಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಏನು ಅಂತ ಒಂದು ಕಾಸ್ಟ್ ಇರುತ್ತೆ, ಅದು ಅಲ್ಲಿ ನಿಗದಿ ಆಗುತ್ತೆ. ಸ್ವಾಭಾವಿಕವಾಗಿ ನಾವು ಹೊರಗಡೆಯಿಂದ ತಂದಾಗ ಅದರ ರೇಟ್ ಜಾಸ್ತಿ ಇರುತ್ತೆ. ಇನ್ನು ಈ ಹೊರಗಡೆಯಿಂದ ನಾವು ಅದನ್ನು ತರಬೇಕಾದ್ರೆ ಏನಾಗುತ್ತಪ್ಪ ಅಂತಂದರೆ, ನಾವು ಡಾಲರ್ ರೂಪದಲ್ಲಿ ಅದನ್ನು ಪಾವತಿ ಮಾಡಬೇಕಾಗತ್ತೆ. ಹಾಗಾಗಿ ಡಾಲರ್ ಬೆಲೆ ಜಾಸ್ತಿ ಆದಾಗಿಂದೆಲ್ಲ ನಾವು ಅದನ್ನು ಪ್ರೊಕ್ಯೂರ್ ಮಾಡುವಂಥ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿದಿನ ಅಂತಾರಾಷ್ಟ್ರೀಯ ಮಾರುಕಟ್ಟೆ ದರ ಎಷ್ಟು ಮತ್ತು ಡಾಲರ್ ದರ ಎಷ್ಟು ಅನ್ನೋದ್ರ ಮೇಲೆ ಚಿನ್ನದ ದರ ನಿಗದಿ ಆಗುತ್ತೆ. ಇನ್ನು ಈ ಚಿನ್ನ ನಮ್ಮ ದೇಶದ ಒಳಗಡೆ ಬರಬೇಕು ಅಂತಂದಾಗ ಸರ್ಕಾರ ಅದರ ಮೇಲೆ ಕಸ್ಟಮ್ ಡ್ಯೂಟಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಚಿನ್ನದ ದರಕ್ಕೆ ನಾವು ತೆರಿಗೆನ ಆ್ಯಡ್ ಮಾಡಬೇಕಾಗುತ್ತೆ ಮತ್ತು ನಾವು ಅಂಗಡಿಯಲ್ಲಿ ಅದನ್ನು ಕೊಂಡಾಗ GST ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ಚಿನ್ನದ ದರದ ವ್ಯತ್ಯಾಸ ಪ್ರತಿದಿನ ಬದಲಾವಣೆ ಆಗ್ತಾ ಹೋಗುತ್ತೆ. ಮತ್ತು ನೀವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನೋಡಿದಾಗ ಭಾಳಷ್ಟು ಜನ ಹೇಳ್ತಾರೆ ಇವತ್ತಿನ ದುಬಾಯ್ ರೇಟ್ ಇಷ್ಟಿದೆ, ಬಟ್ ಇಂಡಿಯಾದಲ್ಲಿ ಜಾಸ್ತಿ ಇದೆ ಅಂತ. ಯಾಕೆ ಅಂತಂದರೆ ಅಲ್ಲಿ ಕಸ್ಟಮ್ ರೇಟ್ ಇರುತ್ತೆ ಮತ್ತು GST ಇರುತ್ತೆ ಮತ್ತು ಯಾವ ಅಂಗಡಿಯವರು ನಿಮಗೆ ಮಾರ್ತಾ ಇರ್ತಾರೆ ಅವರ ಲಾಭ ಮತ್ತು ಅದಕ್ಕೆ ಮಾಡುವಂಥ ತಗಲುವಂಥ ಮೇಕಿಂಗ್ ಚಾರ್ಜಸ್ಸು, ವೇಸ್ಟೇಜು ಅದೆಲ್ಲ ಇರುತ್ತೆ. ಇನ್ನು ಚಿನ್ನದಲ್ಲಿ ನೀವು ಎರಡು ರೀತಿ ಇರುತ್ತೆ. ಒಂದು 916 ಅಂತ, ಅಂದರೆ ಆಭರಣದ ಚಿನ್ನ ಅಂತ, ಇನ್ನೊಂದು 24 ಕ್ಯಾರೆಟ್ ಪ್ಯೂರ್ ಚಿನ್ನ ಅಂತ ಅಂದ್ಬಿಟ್ಟು. ನಮಗೆಲ್ಲ ತಿಳಿದಿರೋ ಹಾಗೆ ಪ್ಯೂರ್ ಚಿನ್ನದಲ್ಲಿ ನೀವು ಆಭರಣಗಳನ್ನು ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ 22 ಕ್ಯಾರೆಟ್ ಅಂತ. ಈ 22 ಕ್ಯಾರೆಟ್ ಚಿನ್ನ ನೋಡಬೇಕಾದ್ರೆ 916 ಹಾಲ್ ಮಾರ್ಕ್ ಅಂತ ಇರುತ್ತೆ. ಯಾಕೆ ಅಂತಂದರೆ ಈ 916 ಹಾಲ್ ಮಾರ್ಕು ನಿಮಗೆ ಚಿನ್ನದ ಗುಣಮಟ್ಟ ಅಶ್ಯೂರ್ ಮಾಡೋದಕ್ಕೋಸ್ಕರ ಇರುವಂತಹದ್ದು. ಹಾಗಾಗಿ ನೀವು ಯಾವುದೇ ರೀತಿ ಆಭರಣಗಳನ್ನು ತೆಗೆದುಕೊಂಡಾಗ 916 ಹಾಲ್ ಮಾರ್ಕ್ ಇರೋದನ್ನೇ ತೆಗೆದುಕೊಳ್ಳಿ. 916 ಅಂತಂದರೆ ಯಾವುದೇ ಒಂದು ಆಭರಣ ಮಾಡಬೇಕಾದ್ರೆ ನಿಮಗೆ 91.6% ಮಿನಿಮಮ್ಮು ನಿಮಗೆ ಚಿನ್ನದ ಅಂಶ ಇರಬೇಕು. ಅಷ್ಟು ಅಂಶ ಇದೆ ಅಂತ ಕೊಡುವಂಥ ಸರ್ಟಿಫಿಕೇಟ್ ಅದು. ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವು ಅದಕ್ಕೆ ತಾಮ್ರ ಅಥವಾ ಇತರ ಲೋಹಗಳನ್ನು ಮಿಕ್ಸ್ ಮಾಡಿದಾಗ 60% ಚಿನ್ನ ಇದೆ, 40% ಇತರ ಲೋಹ ಇದೆ ಅಂದರೆ ಚಿನ್ನದ ಬೆಲೆಗೆ ತಾಮ್ರಕ್ಕೆ ಕೊಟ್ಟಿರ್ತೀರ. ಹಾಗಾಗಿ ಯಾರು ಅಂಗಡಿಯವರು ನಿಮಗೆ ಮಾರ್ತಾರೆ ಅವರಿಗೆ ಬಂಪರ್ ಲಾಭ ಆಗುತ್ತೆ, ನಿಮಗೆ ಲಾಸ್ ಆಗುತ್ತೆ. ಹಾಗಾಗಿ ನೀವು ಲಾಸ್ ಮಾಡ್ಕೋಬಾರ್ದು ಅಂತಂದಾಗ 916 ಮಾರ್ಕಿನ ಚಿನ್ನದ ಆಭರಣಗಳನ್ನು ತೆಗೆದುಕೊಳ್ಬೇಕು. ಹಾಗಾಗಿ ನೀವು ಪ್ರತಿದಿನ ನೋಡಿದಾಗ 24 ಕ್ಯಾರೆಟ್ ಬೆಲೆ ಬದಲಾವಣೆ ಇರುತ್ತೆ, 22 ಕ್ಯಾರೆಟ್ ಬೆಲೆ ಬದಲಾವಣೆ ಇರುತ್ತೆ. ಯಾಕೆ ಅಂತಂದರೆ ಆ 9 ಗ್ರಾಮ್ ಚಿನ್ನದ ವ್ಯತ್ಯಾಸ ಏನಿದೆ ಅದಕ್ಕೆ ತಾಮ್ರ ಇರುತ್ತೆ, ಹಾಗಾಗಿ ಅದಕ್ಕೆ ಚಿನ್ನದ ಬೆಲೆ ಅವರು ಹಾಕೋದಿಲ್ಲ. ಹಾಗಾಗಿ 22 ಕ್ಯಾರೆಟ್ ಬೆಲೆ ಕಡಿಮೆ ಇರುತ್ತೆ. ಇನ್ನು ನೀವು ಈ ಚಿನ್ನನ ಹೂಡಿಕೆ ಅಂತ ನೋಡಬೇಕು ಅಂತಾದರೆ ಒಂದು ಆಭರಣಗಳನ್ನು ತೆಗೆದುಕೊಳ್ಳೋದು ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಆದರೆ ಹೂಡಿಕೆ ಅಂತ ತೆಗೆದುಕೊಳ್ಬೇಕಾದ್ರೂ ಕೂಡ ಚಿನ್ನ ಒಂದು ಒಳ್ಳೆಯ ಹೂಡಿಕೆ ಆಗುತ್ತೆ. ಯಾಕೆ ಅಂತಂದರೆ ಮೊದಲನೇದಾಗಿ ಸ್ವಲ್ಪ ಸ್ವಲ್ಪ ನೀವು ಚಿನ್ನ ತೆಗೆದುಕೊಂಡಾಗ ಅದು ಬೆಲೆ ಏರಿಕೆ ಏನಾಗುತ್ತೆ, ಅದು ನಿಮಗೆ ಲಾಭ ಆಗ್ತಾ ಹೋಗುತ್ತೆ ಮತ್ತು ಸುಲಭವಾಗಿ ನೀವು ತೆಗೆದುಕೊಳ್ಳಬಹುದು. ಈಗ ಚೀಟಿ, ಚಿನ್ನದ ಚಿಟ್ಸ್ ಅಂತ ಬಂದಿದೆ, ಗೋಲ್ಡ್ ಚಿಟ್ಸ್ ಅಂತ, ಅದನ್ನು ಕೂಡ ಹಾಕ್ತಾ ನೀವು ವರ್ಷಕ್ಕೊಂದ್ಸಲಿ ತೆಗೆದುಕೊಳ್ಬೋದು. ಅಥವಾ ನಿಮಗಿರುವಂಥ ಆದಾಯದಲ್ಲಿ ಪ್ರತಿ ತಿಂಗಳಿನಲ್ಲಿ ಚಿನ್ನದ ನಾಣ್ಯ ಆ ಥರ ತೆಗೆದುಕೊಳ್ಬೇಕಾದ್ರೂ ಆ ಥರ ತೆಗೆದುಕೊಳ್ಬೋದು. ಇನ್ನು ಮೂರನೇದಾಗಿ, ನನಗೆ ಚಿನ್ನ ಫಿಸಿಕಲ್ ಆಗಿ ಬೇಡ, ನಮ್ಮ ಮನೆಯಲ್ಲಿರೋದು ಬೇಡ, ನಾನು ಆದರೆ ಚಿನ್ನ ಇರಬೇಕು ಅಂತಾದಾಗ ಸರ್ಕಾರ ಈಗ ಗೋಲ್ಡ್ ಬಾಂಡ್ಸ್ನ ತಂದಿದೆ. ಅಂತಂದರೆ ನೀವು ಗೋಲ್ಡ್ ಬಾಂಡ್ಸಲ್ಲಿ ಹಣ ಹೂಡಿದಾಗ ನಿಮಗೆ ನಿಗದಿತ ಸಮಯದ ನಂತರ ಆ ಗೋಲ್ಡಿನ ಅವತ್ತಿನ ದರಕ್ಕೆ ಏನು ಗೋಲ್ಡ್ ಇದೆ ಅದನ್ನಾದರೂ ಕೊಡ್ತಾರೆ, ಅಥವಾ ನೀವು ಫಿಸಿಕಲ್ ಗೋಲ್ಡ್ ಬೇಕು ಅಂತಾದರೆ ಫಿಸಿಕಲ್ ಗೋಲ್ಡ್ ಕೂಡ ಬೇಕಾಗ್ತಾರೆ. ಸೊ ಈ ಹೂಡಿಕೆನಲ್ಲಿ ಮೂರು ರೀತಿಯ ಹೂಡಿಕೆಗಳನ್ನು ನೀವು ಮಾಡಿದಾಗ ನಿಮಗೆ ಲಾಭ ಆಗುತ್ತೆ. ಇನ್ನು ಚಿನ್ನದ ಆಭರಣಗಳು ಮತ್ತು ಗಟ್ಟಿಗೆ ನಾವು ಹೋಲಿಕೆ ಮಾಡಿದಾಗ ಹೂಡಿಕೆ ಅಂತ ಬಂದಾಗ ನೀವು ಆಭರಣಗಳನ್ನು ತೆಗೆದುಕೊಳ್ಬಾರ್ದು. ಯಾಕೆ ಅಂತಂದರೆ ಆಭರಣಗಳನ್ನು ತೆಗೆದುಕೊಂಡಾಗ ನಿಮಗೆ ಅದರಲ್ಲಿ ಮೇಕಿಂಗ್ ಚಾರ್ಜಸ್ ಅಂತ ಇರುತ್ತೆ, ವೇಸ್ಟೇಜ್ ಅಂತ ಇರುತ್ತೆ ಮತ್ತು ಅವರ ಪ್ರಾಫಿಟ್ ಅಂತ ಇರುತ್ತೆ. ನೀವು ಇನ್ನು ಆಭರಣಗಳನ್ನು ವಾಪಸ್ ಕೊಟ್ಟಾಗ ಏನಾಗುತ್ತೆ, ಮತ್ತೆ ಅವ್ರ ಮೇಲೆ ನೀವು ಅದ್ರ ಮೇಲೆ ಮೇಕಿಂಗ್ ಚಾರ್ಜಸ್ಸು ವೇಸ್ಟೇಜ್ ತೆಗಿತಾರೆ ಮತ್ತು ತೆಗೆದುಕೊಂಡಾಗಲೂ ನೀವು ಟ್ಯಾಕ್ಸ್ ಕಟ್ಟಿರ್ತೀರ, ಮಾರದಾಗಲೂ ಕೂಡ ನೀವು ಟ್ಯಾಕ್ಸ್ ಕಟ್ತೀರ. ಹಾಗಾಗಿ ನಿಮಗೆ ಮನೆಯಲ್ಲಿರುವಂಥ ಕಾರ್ಯಕ್ರಮಗಳಿಗೆ ಅಗತ್ಯ ಇದೆ ಅಂತಂದಾಗ ಆಭರಣಗಳನ್ನು ತೆಗೆದುಕೊಳ್ಳಿ. ಇಲ್ಲ ನಾನು ಹೂಡಿಕೆ ಅಂತ ನಾನು ಮಾಡ್ತೀನಿ ಅಂತಂದಾಗ ನೀವು 999 24 ಕ್ಯಾರೆಟ್ ಕಾಯಿನ್ಸ್ ಅಥವಾ ಬಿಸ್ಕೆಟ್ಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.